ಎಲ್ಲಿಗೆ ಹೋದ್ರಪ್ಪ ಇವರು? ಅಡುಗೆ ಮಾಡಿಕ್ಕಿ ಸಾವುಕಾರ ಮನೆಗೆ ಹೋಗ್ಬೇಕು ಇವತ್ತಿಂದ ಕೆಲಸಕ್ಕೆ. ಹ್ಞೂ, ಏನು ಅಡುಗೆ ಮಾಡೋಣ ಅಂತಂದ್ರೆ ಇವ್ರು ಬರಲೇ ಇಲ್ವಲ್ಲ, ಎಲ್ಲಿಗೆ ಹೋದ್ರು ಏನೋ. ಓ ಬಂದ್ರಾ? ಎಲ್ಲಿಗೆ ಹೋಗಿರಿ ಇಷ್ಟೊತ್ತು ತಕನ? ಬರ್ರಿ ಇಲ್ಲಿ.
ಏನು ಗುಲಾಬಿ?
ಏನೂ ಇಲ್ಲ, ಆ, ಊಟ ಮಾಡೋಕ್ಕೆ ಅಡುಗೆ ಏನು ಮಾಡಲಿ ಅಂತ ಕೇಳೋಣ ಅಂತ ನಾ ಕಾಯ್ತಿದ್ದೆ. ಹ್ಞೂ, ಏನು ಮಾಡಲಿ ಅಡುಗೆನ? ಇವತ್ತಿಂದ ನಾ ಸಾವುಕಾರ ಮನೆಗೆ ಮನೆ ಕೆಲ್ಸಕ್ಕೆ ಹೋಗೋಣ ಅಂತ ತಿರ್ಗಾಣ. ಹ್ಞೂ, ಇನ್ನು ಎಷ್ಟು ದಿನ ಮನೆಗೆ ಇರೋದು ಹೇಳು?
ಇವತ್ತೊಂದಿನ ಏನು ಬೇಡ, ನಾಳೆಯಿಂದ ಹೋಗಿವಂತೆ ಬಿಡು.
ಇವತ್ತೊಂದು ದಿವಸನ? ಯಾಕೆ, ಇವತ್ತೇನು ಕೆಲಸ ಐತೆ ಅಂತದ್ದು? ಅಯ್ಯೋ, ಮದುವೆ ಆಗಿದ್ದು ಆಯ್ತು, ಹಾಂ ಎಲ್ಲ ಆಯ್ತು, ಎಲ್ಲ ಶಾಸ್ತ್ರನೂ ಆ ಮುಗ್ದಿದ್ದಾತು. ಇನ್ಮೇಲೆ ಮನೆ ಕೂಕೊಂಡು ಏನು ಮಾಡೋದು? ಹಾಂ, ಕೆಲ್ಸಕ್ಕೆ ಹೋದ್ರೆ ತಾನೇ ಅವ್ರ ಸಂಬಳ ಕೊಡೋಕ್ಕಾಗೋದು. ಅದು ಅಲ್ದೇನೆ ಮುಂದೆ ನಿಂತ್ಕೊಂಡು ಮದುವೆ ಖರ್ಚೆಲ್ಲ ಇಕ್ಕಿ ಮದುವೆ ಮಾಡ್ಯಾವ್ರೆ. ಹಂಗಿದ್ಮೇಲೆ ನಾವು ನಿಯತ್ತ ಕೆಲಸ ಮಾಡ್ಬೇಕಲ್ಲ ಅವ್ರ ಮನೆಗೆ ಹೋಗಿ. ಹಾಂ, ನೀನು ಅಷ್ಟೇ ಇವಾಗ ಅವ್ರ ಹೊಲ್ದಕ್ಕೆ ಹೋಗಿ ಎಲ್ಲನ ಕೆಲಸ ಕೆಲಸ ಎಲ್ಲ ನೋಡ್ತಾ, ಮೊದ್ಲು ಹೆಂಗ್ ಮಾಡ್ತಿದ್ದ ಮದುವೆಗೂ ಮುಂಚೆಲೆ, ಈಗಲೂ ಅದೇ ಕೆಲಸ ಎಲ್ಲ ಮಾಡು. ಹಾಂ.
ಆಯಿತು ಮಾಡೋಣ, ಆದರೆ ಇವತ್ತೊಂದು ದಿವಸ ಬೇಡ, ನಾಳೆಯಿಂದ ಹೋಗೋಣ. ಮಾಮೂಲಿ ಹೆಂಗೆ ಹೋಗ್ತಿದ್ವ ಕೆಲಸಕ್ಕೆ ಹಂಗೆ ಹೋಗೋಣ. ನೀನು ಅಷ್ಟೇನೆ ಎದೇಸ್ಗೆ ಎದ್ದು ಕಾಪಿ ಕೊಡ್ದಳೇನೆ ಹಾಂ ಅವ್ರ ಮನೆ ಕೆಲ್ಸಕ್ಕೆ ಹೋಗು, ಮನೆ ಕೆಲಸ ಎಲ್ಲ ಮಾಡು. ರಾತ್ರಿ ಎಂಟು ಗಂಟೆ ಅಡುಗೆ ಎಲ್ಲ ಮಾಡಿಕ್ಕಿ ಪಾತ್ರೆ ಎಲ್ಲ ತೊಳೆದು ಬಂದು ಇಲ್ಲೇ ಮನೆಗೆ. ಹಾಂ ಅಷ್ಟೇ.
ಅದೇ ಸರಿ ಮಾಡೋಣ, ಆದ್ರೆ ಇವತ್ತೊಂದ್ ದಿವಸ ಇವತ್ತೊಂದ್ ದಿವಸ ಅಂತ ಹೇಳ್ತಾ ಇದೆಯಲ್ಲ, ಇವತ್ತೇನ್ ಕೆಲಸ ಐತಿ ಮನೆಗೆ? ಹಾ, ಸುಮ್ಮನೆ ನನಗೂ ಬೇಜಾರು, ನಿನ್ಗೂ ಬೇಜಾರು, ಒತ್ತು ಹೋಗಲ್ಲ. ಅದಕ್ಕೆ ನೀನ್ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಇವತ್ತೇನ್ ಕೆಲಸ ಐತಿ, ಇವತ್ತು ಯಾಕೆ ಬೇಡ ಅಂತ ಹೇಳ್ತಾ ಇದೆಯಲ್ಲ, ಅದು ಯಾಕೆ ಅಂತನ ಹೇಳು.
ನಮ್ಮ ಮದುವೆ ಏನೋ ಎಲ್ಲ ಖರ್ಚುನು ಸಾವುಕಾರ ನೋಡ್ಕೊಂಡ್ರು, ಅದಕ್ಕೇನೆ ಅವ್ರಿಗೋಸ್ಕರ ನಾವಿವತ್ತು ನಮ್ಮ ಮನೆ ಕೋಳಿ ಸಾರು ಮಾಡಿ ಅವ್ರನ್ನೆಲ್ಲರನ್ನು ಕರೆದು ಊಟಕ್ಕಿಕ್ಕನ ಅಂತನ. ಹಾಂ ಅದಕ್ಕೆ.
ಓ ಹೌದಾ, ಸರಿ ಆತು. ಕೋಳಿ ತಕೊಂಬರ್ರಿ. ಎಷ್ಟು ತತ್ತೀರಾ? ಒಂದ್ ಒಂದ್ ಐದು ಕೆಜಿ ತರ್ರಿ ಸಾಕು. ಹಾ, ನೀನ್ ಜಾಸ್ತಿ ಯಾರನ್ನೂ ಕರೆಯೋದು ಬೇಡ. ಸಾವುಕಾರರು ಕಾಳಮ್ಮರು, ಸಾವುಕಾರ ಮನೆಯವ್ರು ಎಲ್ಲರೂ ಬರ್ಲಿ. ಆಮೇಲೆ ಇನ್ಯಾರನ್ನಾದ್ರೂ ಕರೆಯೋಣ, ಗುಂಡಜ್ಜಿ, ಬಗೆಕಯ್ಯ, ಲಸ್ಮಕಯ್ಯ.
ಸರಿ ಆಯ್ತು, ನಾನು ಯಾರ್ಯಾರನ್ನು ಕರಿಬೇಕು ಅವ್ರನ್ನ ನಾನು ಕರಿತೀನಿ, ನಿನಗಿಷ್ಟ ಬಂದ ನಾನು ನೀನು ಕರಿ ಅಷ್ಟೇನೆ. ಹಾಂ ಎಷ್ಟು ಒಂದು ಐದು ಕೆ ಜಿ ತರ್ಲಂಗಾರೆ ಕೋಳಿನ?
ಹ್ಞೂ, ಒಂದು ಐದು ಕೆಜಿ ತಾಂಬರಿ ಸಾಕು. ಹ್ಞೂ, ಜಾಸ್ತಿ ಏನು ಬೇಡ. ದುಡ್ಡು ಐತ ಕೋಳಿ ತರಕ್ಕೆ?
ಹ್ಞೂ ಐತೆ, ನನಗೂ ಸಂಬಳ ಕೊಡ್ತಿದ್ರಲ್ಲ ಸಾಹುಕಾರರು, ಅದನ್ನ ಇಕ್ಕೊಂಡಿದ್ದೆ. ಮದುವೆ ಖರ್ಚಿಗೆ ಏನ್ಕನ ಬೇಕಾಗುತ್ತೆ, ಎಲ್ಲದಕ್ಕೂ ಸಾಹುಕಾರನ್ನ ಕೇಳೋಕ್ಕಾಗಲ್ಲ ಅಂತೇಳಿ ಇಕ್ಕೊಂಡಿದ್ದೆ. ಆದರೆ ಸಾಹುಕಾರರು ಯಾವುದೂ ಖರ್ಚು ಮಾಡಿಸ್ಲೇ ಇಲ್ಲ ನನ್ನ ಕೈಯಾಗೆ, ಅದಕ್ಕೆ ಎಲ್ಲನ ಅವರೇ ಖರ್ಚು ಮಾಡಿರು. ಆ ದುಡ್ಡೆಲ್ಲ ಉಳಿದೈತೆ, ಆ ದುಡ್ಡಂಗೆ ತರ್ತೀನಿ ಹೇಳು. ಹಾಂ
ಹ್ಞೂ ಸರಿ ಆತು, ಜಲ್ದಿ ಹೋಗಿ ಕೋಳಿ ಕೊಯ್ಸ್ಕೊಂಡು ತಾಂಬ. ಹ್ಞೂ, ತಡ ಮಾಡಬೇಡ. ಕೊತ್ತಂಬರಿ ಸೊಪ್ಪು ಆಮೇಲೆ ಹಸೆ ಶುಂಠಿ ಎಲ್ಲ ತಕೊಂಬ ಮರಿದಂಗೆ. ಹಾಂ.
ನಾನು ಹೋಗಿ ಕೋಳಿ ಕೊಯ್ಸ್ಕೆ ಬರ್ತೀನಿ. ಹ್ಞೂ ನೀನು ಹಂಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಕೊಂಡು ಒಂದಿಸ್ಕೊಂಡು ಇಕ್ಕೆ. ಹಾಂ ಬರೋ ಒಟ್ಟತ್ತಿಗೆ.
ಹ್ಞೂ ಸರಿ ಆತು, ಹೋಗು ಜಲ್ದಿ ಬಾ. ಹೌದು, ಇವರು ಹೇಳಿಲ್ಲ ಅಂತಂದ್ರೆ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲರೂ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ನಮ್ಮಿಬ್ರು ಮದುವೆ ಮಾಡ್ಸ್ಯಾರೆ. ಹಾಂ, ಮದುವೆ ಮಾಡ್ಸಿರೋದಕ್ಕೆ ನಾವು ಇಷ್ಟಾದ್ರೂ ಮಾಡೋದು ಬೇಡವಾ ಅವ್ರಿಗೋಸ್ಕರನ? ಹ್ಞೂ, ಇವತ್ತು ಕೋಳಿ ಸಾರು ಮಾಡಿ ಎಲ್ಲರನ್ನು ಕರೆದು ಊಟಕ್ಕೆ ಇಕ್ಬೇಕು ನಮ್ಮ ಮನೆಯಾಗಿ. ನಾನು ಹೋಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಗೊಂಬಂದು ಹಚ್ಕೊಂತೀನಿ. ಹಾಂ, ಹಚ್ಕೊಂಡು ಅವ್ರು ಬಂದ ತಕ್ಷಣ ಸಾರು ಮಾಡಿಬಿಟ್ರೆ ಸಾರು ಆದ ತಕ್ಷಣ ಎಲ್ಲರನ್ನು ಕರೆದು ಊಟಕ್ಕೆ ಇಕ್ಕಕ್ಕಾಗುತ್ತೆ. ಹಾಂ.
ಅಕ್ಕ ಅಕ್ಕ ಏನ್ ಮಾಡ್ತಾ ಇದೀಯಕ್ಕ? ಓ ಜಿಲೇಬಿ, ಹೆಂಗೋ ಸದ್ಯ ಒಳ್ಳೆ ಟೈಮ್ಗೆ ಬಂದಿದೆ ಬಾರೆ. ಏನ್ ಮಾಡ್ತಿದ್ದೆ ಮಗರಾಜ? ಕರ್ಕೊಂಬರ್ಕಿಲ್ವ ಅವನು? ಒಬ್ಳೆ ಬಂದಿದ್ಯಾ? ಅಯ್ಯೋ, ಅವನಿನ್ನ ಯಾರು ಎತ್ಕೊಂಬರ್ತಾರೆ ಅಂತೇಳಿ ಅಲ್ಲೇ ಮನಸ್ಬಿಟ್ಟು ಬಂದೆ ಕಣಕ್ಕ. ಹಾ, ಏನ್ ಈರುಳ್ಳಿ ಬೆಳ್ಳುಳ್ಳಿ ಸುಲಿತಾ ಇದ್ಯಾ ಏನಕ್ಕ? ನಿಮ್ಮ ಮಾವ ಕೋಳಿ ಕಟ್ ಮಾಡಿಸ್ಕೊಂಬತ್ತೀನಿ ಅಂತ ನಾವು ಹೋಗೈತಮ್ಮ, ಅದಕ್ಕೇನೆ ಈರುಳ್ಳಿ ಬೆಳ್ಳುಳ್ಳಿ ಸುಲ್ದು ಹಚ್ಚಿಕ್ಕೆ ಮನ ಅಂತಾನೆ. ಹಾ, ಹೆಂಗೋ ನೀನು ಒಳ್ಳೆ ಟೈಮ್ಗೆ ಬಂದಿದ್ಯಾ, ಬಾ ಒಂದ್ಸಲ ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ಸುಲಿಯಾನ. ಹಾ, ನಾನು ಒಬ್ಳೆ, ನನಗೂ ಬೇಜಾರು. ಓ ಏನಕ್ಕ ಬೀಗ್ರೂಟ ಮಾಡ್ತಾ ಇದ್ರೇನು ಇವತ್ತು ಈ ಮನೆಗೆ? ಏ ಬೀಗ್ರೂಟ ಇಲ್ಲ ಎಂಥದ್ದು ಇಲ್ಲ. ಹಾ, ದುಡ್ಡು ಬೇಡವೇನೆ ಬೀಗ್ರೂಟ ಪಾಗ್ರೂಟ ಮಾಡ್ಸಕ್ಕೆ, ಕುರಿ ಪರಿ ತಂದು ಕೊಯ್ಯಕ್ಕಾಗಲ್ಲ ನಮ್ಮ ಕೈಯಾಗೆ. ಅದಕ್ಕೇನೆ ಒಂದ್ ಐದು ಕೆಜಿ ಕೋಳಿ ತತ್ತೀನಿ ಅಂತ ಹೋಗೈತಿ ನಿಮ್ಮ ಮಾವ. ಕೊಯ್ದು ಎಲ್ಲಾರ್ಗು ಊಟಕ್ಕೆ ಇಕ್ಕನ ಅಂತಾನೆ. ಎಲ್ಲಾರು ಮುಂದೆ ನಿಂತ್ಕೊಂಡು ನಾವಿಬ್ರು ಮದುವೆ ಮಾಡ್ಸವ್ರೆ. ಹಾ, ಅದಕ್ಕೆ ಅಷ್ಟೇ, ಅದಕ್ಕಾದ್ರೂ ಬೇಡವಾ, ಅದಕ್ಕೆ ಅಡುಗೆ ಮಾಡಿ ಎಲ್ಲಾರ್ಗು ಊಟಕ್ಕೆ ಇಕ್ಕನ ಕರೆದು ಅಂತಾನೆ. ಬಾ ಕುಕ್ಕ ಬಾ, ಕುಕ್ಕಂಡಿರು ಈಳಿಗೆ ಮಣಿ ತಾಂಬತ್ತೀನಿ. ಹಾ, ಹಚ್ಕೆ ಮಾಕಿ ನಂಗೆ ಬೆಳ್ಳುಳ್ಳಿ ಸುಲಿ. ಹ್ಞೂ ಸರಿ ಆಯ್ತಕ್ಕ, ಹೋಗು ತಾಂಬ ಹೋಗು, ನಾನು ಬೆಳ್ಳುಳ್ಳಿ ಸುಲಿತೀನಿ, ನೀ ಈರುಳ್ಳಿ ಹಚ್ಕೊಂಬಂತಿ. ಹಾಂ ಜಿಲೇಬಿ, ಇನ್ನೇನು ಸಮಾಚಾರ? ಲಸ್ಮಕೈ ಹುಷಾರಾತ ಇವಾಗ? ಹ್ಞೂ ಕಣಕ್ಕ, ಇವಾಗ ಪರವಾಗಿಲ್ಲ. ಹಾ, ಇವಾಗ ಹುಷಾರಾಗಿದ್ದಾರೆ. ಆದ್ರೆ ಜಾಸ್ತಿ ಏನು ಕೆಲಸ ಮಾಡ್ತಿಲ್ಲ. ನಮ್ಮ ದಡಮ ಬಂದೈತಲ್ಲ, ಗೌರಿನೂ ದಡಮ, ಈಗ ಅವರೇ ಮಾಡ್ತಾ ಇದ್ದಾರೆ ಎಲ್ಲಾನು. ಹಾ ಹೌದಾ, ಹೆಂಗೋ ಒಳ್ಳೇದಾಗ್ಲಿ ಬಿಡತ್ಲಾಗೆ. ಹಾ, ನನಗೆ ಏನಾಗುತ್ತೋ ಏನೋ ಲಸ್ಮಕೈಗೆ ಅಂತ ನಾನು ತಿಳ್ಕೊಂಡಿದ್ದೆ. ಹೆಂಗೋ ಅತ್ಲಾಗೆ ಸದ್ಯ ಚೆನ್ನಾಗಾತಲ್ಲ, ಅಷ್ಟೇ ಸಾಕು ಬಿಡು. ಹಾ, ಅವ್ರನ್ನೆಲ್ಲರನ್ನು ಕರೆದು ಊಟಕ್ಕೆ ಇಕ್ಬೇಕು ಇವತ್ತು. ಲಸ್ಮಕೈನು, ಆಮೇಲೆ ಸೀನಣ್ಣ ಇನ್ನು, ಭಾಗ್ಯಕೈನು, ಗುಂಡಜ್ಜಿ, ನಿಂಗಕ್ಕಯ್ಯ ಎಲ್ಲರನ್ನು ಕರೆದು ಊಟಕ್ಕೆ ಇಕ್ಬೇಕು. ಸಾವುಕಾರ ಮನೆಯವ್ರನ್ನೆಲ್ಲರನ್ನು ಕರ್ಕೊಂಬರ್ಬೇಕು. ಅಕ್ಕ, ಈ ಮನೆಯ ಗಂಗಾರೆ ಎಲ್ಲ ಸಾಮಾನು ಐತೇನು? ಮಾವ ಎಲ್ಲ ಸಾಮಾನು ಇಕ್ಕೊಂಡಿವ್ರ? ಪಾತ್ರೆ ಸಾಮಾನು, ಇಳಿಗೆ ಮಣಿ, ಹಾ ಎಲ್ಲ ಇಕ್ಕೊಂಡಿರಂಗ ಇದಾರೆ. ಹ್ಞೂ, ಎಲ್ಲ ಇತ್ತಂತೆ, ಕಟ್ಟಿ ಮ್ಯಾಕ್ ಇಕ್ಕಿದ್ರು. ಅವ್ರೇನು ಅಡುಗೆ ಪಡ್ಗೆ ಮಾಡ್ಕೊಂತಿರ್ಲಿಲ್ಲ. ಅಲ್ಲೆಲ್ಲ ಒಂದು ಸಣ್ಣ ಮನೆಗಿದ್ರು, ಈ ಮನೆನ ಬಾಡಿಗೆ ಕೊಟ್ಟಿದ್ರಂತೆ. ಆಮೇಲೆ ಮದ್ವೆ ಇದಾತಲ್ಲ, ನಾನು ಮದ್ವೆಗೆ ಒಪ್ಕೊಂಡಲ್ಲ, ಅದಕ್ಕೇನೆ ಮನೆ ಖಾಲಿ ಮಾಡಿಸಿ ಎಲ್ಲನ ತೊಳೆದಿಕ್ಕಿದ್ರು ನಿಮ್ಮ ಮಾವ. ಹಾ, ಚೆನ್ನಾಗೈತಲ್ವೇನೆ ಜಿಲೇಬಿ? ಹ್ಞೂನಕ್ಕ, ಚೆನ್ನಾಗೈತೆ. ನಾನು ಇವತ್ತಿಂದ ನಾ ಕೆಲ್ಸಕ್ಕೆ ಹೋಗೋಣ ಸಾವುಕಾರ ಮನೆಗೆ ಅಂತನ ಅಂದ್ಕೊಂಡಿದ್ದೆ. ನಿಮ್ಮ ಮಾವನೇ ಏನು ಬೇಡ ಇವತ್ತು, ಇವತ್ತು ಕೋಳಿ ಸಾರು ಮಾಡಿ ಎಲ್ಲಾನು ಕರೆದು ಊಟಕ್ಕಿಕ್ಕನ, ನಾಳೆಯಿಂದ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿರು. ಅದಕ್ಕೆ ಸುಮ್ಮನಾದೆ. ಹಾ ಹ್ಞೂ ಕಣಕ್ಕ, ಎಲ್ಲರೂ ಸೇರ್ಕೊಂಡು ನಿಮ್ಮಿಬ್ರು ಮದುವೆ ಮಾಡ್ಸವ್ರೆ, ನೀವು ಅವ್ರಿಗೋಸ್ಕರನ ಇಷ್ಟ ಆದ್ರೂ ಮಾಡ್ಬೇಕೋ ಬೇಡವೋ? ಹಾ ಬಿಡು, ನಾಳೆಯಿಂದ ಹೋಗಿರಂತೆ. ಹ್ಞೂ ಕಣೆ ಜಿಲೇಬಿ, ನಾನು ಅದಕ್ಕೆ ಸುಮ್ಮನಾದೆ. ಅಲ್ಲ, ಇವರು ಕೋಳಿ ತತ್ತೀನಿ ಅಂತ ಹೋದರು, ಬರ್ಲೇ ಇಲ್ವಲ್ಲ, ಎಷ್ಟೊತ್ತಾತು ಬಂದಿದ್ರತ್ಲಾಗೆ. ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಂಡಿದ್ದು ಆತು. ಈಗೆಲ್ಲನ ಖಾರ ಸಾಂಬಾರ ಎಲ್ಲನ ರುಬ್ಬಿ ಒಲೆ ಮ್ಯಾಕ್ ಇಕ್ಬೋದಾಗಿತ್ತು. ಹಾ ಬತ್ತೈತಿರಕ, ಅದ್ಯಾಕೆ ಹಂಗ ಆಡ್ತೀಯ? ಹಾ, ನಿಧಾನಕ್ಕೆ ಬರ್ಲಿ ಬಿಡು, ಏನ್ ಇವತ್ತೇನು ಎಲ್ಗೂ ಹೋಗಂಗಿಲ್ವಲ್ಲ. ಬೈಗಾಗ ತಕನ ಅಡುಗೆ ಮಾಡಿ ಊಟಕ್ಕೆ ಇಕ್ಕಿವಂತಿ, ನಾಳೆಯಿಂದನ ಕೆಲ್ಸಕ್ಕೆ ಹೋಗಕ್ಕಾಗುತ್ತೆ, ಸುಮ್ಮನಿರು. ಆಗ ಬಂದೇ ಬಿಟ್ಟು ಕಣೆ ನಿಮ್ಮ ಮಾಮ. ಹ್ಮ್ ಬಾರಪ್ಪ ತಾಂಬಾ ಜಲ್ದು. ಹ್ಮ್
ತಳಮ ಜಿಲೇಬಿ ತಗೊಂಡೋಗಿ ಜಲ್ದು ಖಾರ ರುಬ್ಬಿ ಒಲೆ ಮ್ಯಾಕ್ ಇಕ್ರಿ. ಹಾಂ.
ಹ್ಞೂ ಸರಿ ಮಾವ, ಆಯ್ತು, ನೀವು ಕುಕ್ಕಂಡಿರ್ರಿ, ನಾನು ಅಕ್ಕನೂ ಅಡುಗೆ ಮಾಡ್ತೀವಿ. ಹಾ, ಅವಳಿಗೆ ಕೋಳಿ ಸಾರು ಮಾಡಕ್ಕೆ ಏನಾನ ಹಚ್ಕೊಡಂಗಿದ್ರೆ ನಾನೆಲ್ಲ ಹಚ್ಕೊಡ್ತೀನಿ, ಅವಳು ಮಾಡ್ತಾಳೆ. ಹ್ಮ್ ಅಕ್ಕ ಅಕ್ಕ ನಡಿ ಅಕ್ಕ, ನಾವಿಬ್ರು ಕೋಳಿ ಸಾರು ಮಾಡೋಣ ನಡಿ.
ಕೋಳಿ ಸಾರು ಆಗತಕ್ಕನ ಹಂಗೆ ಹೊರಕ್ಕೆ ಹೋಕ್ಕಮ್ಮನ. ಆದಮೇಲೆ ಹೋಗಿ ಸಾವ್ಕಾರನು ಎಲ್ಲರನ್ನೂ ಕರ್ಕೊಂಬರಕ್ಕಾಗತ್ತೆ.
ಜಿಲೇಬಿ ಜಿಲೇಬಿ, ನಾನು ಎಲ್ಲ ಅಡುಗೆ ಮಾಡ್ತೀನಿ, ನೀನು ಹೋಗಿ ಅಲ್ಲಿ ಕುಕ್ಕ ಹೋಗಿ. ಹಾಂ, ಪಡ್ಸಲೆ ಕುಕ್ಕೊಂಡಿರು. ಆದ್ಮೇಲೆ ಒಂದಿಟ ತಟ್ಟೆಗೆ ಹಾಕ್ಕೊಂಬತ್ತೀನಿ ನೋಡಿವಂತೆ. ಉಪ್ಪು ಖಾರ ಸಾಂಬಾರ ಆ, ಎಲ್ಲ ಆಗೈತಾ ಇಲ್ವಾ, ಬೆಂದೈತಾ ಇಲ್ವಾ ಅಂತೇಳಿ ಒಂದಿಟ ಹಾಕ್ಕೊಡ್ತೀನಿ ತಟ್ಟೆಗೆ, ತಿಂದು ನೋಡಿವಂತೆ. ನೀನು ಅಲ್ಲಿ ಕುಕ್ಕ ಹೋಗು, ನಾನೆಲ್ಲ ಮಾಡ್ಕೊಂಡು ತಾಂಬತ್ತೀನಿ. ಸರಿ ಅಕ್ಕ, ಆಯ್ತು, ಹಂಗೆ ಮಾಡ್ತೀನಿ. ಅನ್ನ ಆಗೈತಾ ಅಲ್ಲೇನೆ? ಅನ್ನ ಐತೇನ? ಹ್ಞೂ, ಅನ್ನ ಏನೋ ಆಗ್ತೈತಿ, ನೀನು ಅಲ್ಲೇನೆ ಇಕ್ಕಿದ್ದೆ ಅವಾಗ್ಲೇನೆ. ನಿಮ್ಮ ಮಾವು ಹೇಳ್ದಂಗೆ ಹೇಳ್ತಿದ್ದಂಗೆನೆ ಅನ್ನಕ್ಕೆ ಇಕ್ತೆ ಮೊದಲು. ಇನ್ನೇನು ಎರಡು ಒಲೆ ಇದಾವಲ್ಲ, ಒಂದ್ರಾಗೆ ಕೋಳಿ ಸಾರಿಗೆ ಇಕ್ತೀನಿ, ಒಂದ್ ಸರಿಗೆ ಮುದ್ದೆ ಮುದ್ದೆ ಇಕ್ತೀನಿ. ಹ್ಞೂ, ಜಲ್ದ ಆಗ್ತೈತಿ. ಹ್ಞೂ, ನಡಿ ಕುಕ್ಕ ನಡಿ ಅಲ್ಲಿಗೆ, ಹಾಕ್ಕೊಂಬತ್ತೀನಿ ನಾನು. ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ. ಓ, ಏನ್ ಪದ್ದು, ಬಾ ಬಾ ಇತ್ಲ ಬಾ. ನಿಮ್ ಗುಬ್ಬಲಿ ಆಂಟಿ ಕೋಳಿ ಸಾರು ಮಾಡ್ತೈತಿ ಇವತ್ತು. ಹ್ಞೂ, ಆದ್ಮೇಲೆ ಎಲ್ಲರೂ ನೀವೆಲ್ಲರೂ ಇವತ್ತು ಇಲ್ಲೇ ಊಟ ಮಾಡಬೇಕು. ನೀನು, ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆ ಎಲ್ಲರೂ ಇಲ್ಲೇ ಊಟ ಮಾಡ್ಬೇಕು. ಹಂಗ ಕೋಳಿ ಸಾರು ಮಾಡ್ತೈತಿ ಏನ್ ಗುಬ್ಬಲಿ ಆಂಟಿ ಇವತ್ತು? ಯಾಕೆ ಜಿಲೇಬಿ ಅಕ್ಕ, ಯಾಕೆ ಕೋಳಿ ಸಾರು ಮಾಡ್ತೀರತ್ ಇವತ್ತೇನ್ ದೇವ್ರು ಮಾಡ್ತೈತೆ ಮನೆಯಾಗೆ? ಹಾ, ಅಲ್ಲ ಪದ್ದು, ಹೊಸ್ದಾಗ್ ಮದ್ವೆ ಆಗ್ಯಾರಲ್ಲ, ಅದಕ್ಕೇನೆ ಕೋಳಿ ಸಾರು ಮಾಡಿ ಎಲ್ಲರಿಗೂ ಊಟಕ್ಕೆ ಇಕ್ಕಣ ಅಂತ ಹೇಳಿ ಮಾಡ್ತಾ ಇದ್ದಾಳೆ. ಹ್ಮ್, ಕುತ್ಕೊಳ್ಪದ್ದು ಕುಕ್ಕ, ನಾನು ಒಬ್ಳೇನೆ, ಇಬ್ರು ಮಾತಾಡೋಣ ಒಂದ್ಸಲ ಅವತ್ತು. ಕುಕ್ಕ ಪದ್ದು, ನಿಮ್ಮತ್ಗೆ ಏನ್ ಮಾಡ್ತಿದ್ಲು? ಅತ್ಗೆ ಅಂದ್ರೆ ಮಲ್ಲಿನೇ ತಾನೇ? ಹ್ಞೂ, ಮಲ್ಲಿನೇ. ಏನ್ ಮಾಡ್ತಿದ್ಲು? ಆ ಅಡ್ಗೆ ಮಾಡ್ತಿದ್ಲು. ಗುಬ್ಬಲಿ ಆಂಟಿ ಬಂದಿಲ್ವಲ್ಲ, ಅದಕ್ಕೇನೆ ಮಲ್ಲಿನೇ ಅಡ್ಗೆ ಮಾಡ್ತಾ ಇದ್ದಾಳೆ. ಹ್ಮ್, ಗುಬ್ಬಲಿ ಆಂಟಿ ಮದ್ವೆ ಆಗಿ ಇಲ್ಲಿಗೆ ಬಂದಾಗಿಂದನ ಅಡ್ಗೆ ಮಾಡ್ತಿದ್ಲಾ? ಏನ್ ಮಾಡ್ತಿದ್ಲು? ಏನ ಗೊತ್ತಿಲ್ಲ, ನಾನು ನೋಡ್ಲಿಲ್ಲ. ಹಾ, ಕಾವೇರಿನ ಅಲ್ಲೇ ಆಟ ಆಡ್ತಿದ್ಲು. ಬತ್ತೀನಿ ಕಾವೇರಿ ಗುಬ್ಬಲಿ ಆಂಟಿ ಮಂತಕ್ಕೆ ಅಂದೆ, ಬರಲ್ಲ ಅಂತಂದ್ಲು. ಹಾ, ಮಳೆ ನೀವು ಉದುರ್ತೈತಲ್ಲ, ಅದಕ್ಕೇನೆ ಬರಲ್ಲ ಅಂತಂದ್ಲು. ನಾನೊಬ್ಬಳೇ ಬಂದೆ. ಹ್ಮ್, ಗುಬ್ಬಲಿ ಆಂಟಿ ಯಾವಾಗ ಬರ್ತಾರೆ ನಮ್ಮ ಮನೆಗೆ ತಿರ್ಗಾನ? ಅವರು ನಾಳೆಯಿಂದ ಬರ್ತಾರಂತೆ ಮಾಮೂಲಿ. ಹಾ, ಮನೆಗೆ ಒಂದ್ ಮಾತ್ರ ಇಲ್ಲೇನೆ, ಕೆಲಸ ಮಾಡೋದು ಮಾತ್ರ ನಿಮ್ಮ ಮನೆಗೇನೆ. ಹ್ಮ್, ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ಕೋಳಿ ಸಾರ ಆತ್ಯಾಲೇನೆ? ಹ್ಞೂ, ಒಲೆ ಮ್ಯಾಗ ಇಕ್ಕಿದ್ದೀನಮ್ಮ, ಬೇಯ್ಬೇಕು ಒಂದು ಸ್ವಲ್ಪನ. ಹ್ಞೂ, ಉಪ್ಪು ಖಾರ ಆಗೈತಾ ಇಲ್ವಾ ಅಂತನ ಒಂದಿಟ್ಟು ನೆಕ್ಕೆ ನೋಡಕ್ಕಿಲ್ಲೇನಕ್ಕ? ಏ, ನಾನೇ ಮಾಡಿ ನಾನೇ ನೋಡಿರಿ ಅದು ಸರಿಯಾಗಲ್ಲ. ಇರು, ಒಂದು ತಟ್ಟೆಗೆ ಹಾಕೊಂಡು ತಂದು ಕೊಡ್ತೀನಿ, ನೀನು ಪದ್ದುನು ತಿಂದು ನೋಡ್ರಿ ಅದಲ್ಲಿ. ಹಾಂ, ಉಪ್ಪು ಖಾರ ಆಗೈತಾ, ಇನ್ನ ಬೇಯ್ಬೇಕಾ, ಇನ್ನ ಯೋಟದ್ ಬೇಯ್ಬೇಕು ಅಂತನ ಎಲ್ಲ ನೋಡ್ರಿ ಅದಲ್ಲಿ. ಹ್ಞೂ, ಇರು, ಒಂದು ತಟ್ಟೆಗೆ ಹಾಕಿ ಬರ್ತೀನಿ ಒಂದಿಟ, ಒಂದೆರಡು ತುಂಡುನು ಒಂದಿಟ್ಟು ಸಾರನ್ನು ಹುಳಿನೂ ಬಿಡ್ಕೊ ಬರ್ತೀನಿ, ನೋಡ್ರಿ ಅದಲ್ಲಿ ಹೆಂಗಾಗೈತಿ ಅಂತ. ಜಿಲೇಬಿ ಪದ್ದು ತಾಳ್ರಿ. ಹ್ಞೂ, ನೋಡಿ ಬೆಂದೈತಾ ಹೆಂಗೆ, ಉಪ್ಪು ಖಾರ ಯಾತನ ಸಾಲ್ದ ಹೆಚ್ಚಾಗೈತಾ ನೋಡ್ರಿ ಅದಲ್ಲಿ. ಹ್ಞೂ, ಈಗಲೇ ತಿರ್ಗಾ ಆಮೇಲೆ ಎಲ್ಲರೂ ಬಂದಾಗ ಆ, ಚೆನ್ನಾಗಿಲ್ಲ ಅಂತಂದ್ರೆ ಆ, ಒಂಥರ ಆಗುತ್ತೆ. ಹ್ಞೂ, ಈಗಲೇ ನೋಡಿ ಅದಲ್ಲಿ ಹೆಂಗಾಗೈತಿ ಅಂತ ಒಂದಿಟ್ಟು ನಿಕ್ಕೆ ನೋಡಿ ಜಿಲೇಬಿ. ನೀನು ಎಷ್ಟು ವರ್ಷದಿಂದ ಮನೆ ಕೆಲಸ ಮಾಡ್ತಾ ಇದ್ಯಾ, ಎಲ್ಲ ನಿನ್ಗೆ ಸಾರು ಮಾಡೋದು ಎಲ್ಲ ಗೊತ್ತಾಗಲ್ವೇನಕ್ಕ? ಎಲ್ಲ ಸರಿಯಾಗಿ ಇರುತ್ತೆ ಬಿಡು. ಹ್ಞೂ, ನೀನೇನು ಎದ್ರಕಮಕ್ ಹೋಗ್ಬೇಡ, ಹೆಂಗ ಹೆಂಗಾಗೈತೋ ಏನೋ ಅಂತಾನೆ. ಹಂಗಲ್ವೇ ಸ್ಯಾನೆ ಜನ ಉಂಬದು, ಅದಕ್ಕೇನೆ. ಹ್ಞೂ, ತಿರ್ಗಾ ಚೆನ್ನಾಗಿಲ್ಲ ಅಂತಂದ್ರೆ ಆ, ನೋಡು ಉಂಬಕ್ ಬಂದು ನ- ಚೆನ್ನಾಗಿಲ್ಲ ಅಂತಂದ್ರೆ ನನಗೂ ಬೇಜಾರಾಗುತ್ತೆ, ಅವ್ರಿಗೂ ಊಟ ಮಾಡೋಕ್ಕಾಗಲ್ಲ ಸರಿಯಾಗಿ. ಅದಕ್ಕೇನೆ ಉಪ್ಪು ಖಾರ ಎಲ್ಲ ಆಗೈತಾ ಇಲ್ವಾ ನೋಡ್ರಿ ಸರಿಯಾಗಿ. ಪದು ತಿನ್ನಮ್ಮ, ಒಂದ ಒಂದು ತುಂಡು ತಕೊಂಡು ತಿನ್ ನೋಡು, ಉಪ್ಪು ಖಾರ ಹತ್ತೈತಾ ಇಲ್ವಾ ನೋಡು.
ಅಕ್ಕ ಎಲ್ಲ ಚೆನ್ನಾಗೈತೆ ಕಣೆ. ಹ್ಞೂ, ಉಪ್ಪು ಖಾರ ಎಲ್ಲನ ಸಮನಾಗೈತಿ. ಖಾರನೂ ಏನು ಅಂತಾಟ ಇಲ್ಲ, ಒಂದು ಈಟ್ ಖಾರವಾಗೈತಿ. ಕೋಳಿ ಸಾರು ಹಂಗೆ ಇರ್ಬೇಕು, ಒಂದಿಟ್ಟು ಕೂರವಾಗಿ. ಹ್ಞೂ, ಅವಾಗಲೇ ಚೆನ್ನಾಗಿರೋದು. ಹ್ಞೂ, ಉಪ್ಪುನೂ ಆಗೈತಮ್ಮ, ಏನು ಉಪ್ಪುನೂ ಹಾಕ್ಬೇಡ, ಏನು ಹಾಕ್ಬೇಡ, ಎಲ್ಲ ಸರಿಯಾಗೈತೆ. ಆ, ಮುದ್ದೆ ಕಟ್ಟು, ಮುದ್ದೆ ಕಟ್ಟಿ ಎಲ್ಲರನ್ನ ಕರೆದು ಊಟಕ್ಕೆ ಇಕ್ಕು. ಹ್ಞೂ ಸರಿ ಅಮ್ಮ, ಹಂಗಾದ್ರೆ ಮುದ್ದೆ ಕಟ್ತೀನಿ. ಎಲ್ಲಿ ಮಾವು ಎಲ್ಗೋದ್ರು? ಎಲ್ಲರನ್ನೂ ಕರ್ದು ಬರೋಗು ಸಾವ್ಕಾರ ಮನೆಯವ್ರನ್ನ ಅಂತನ ಹೇಳ್ಕೊಳಿಸ್ತೀನಿ. ರೀ ರೀ.
ಏನು ಗುಲಾಬಿ, ಆತ ಎಲ್ಲ ನಡಿಗೆ?
ಹ್ಞೂ ಆಗೈತಿ, ಅನ್ನ ಆಗೈತೆ, ಸಾರಿನೇನು ಒಂದ್ ಸ್ವಲ್ಪ ಬೇಯ್ಬೇಕಂತೆ, ಬೇಯ್ತೈತೆ. ಮುದ್ದೆ ಇನ್ನೇನು ಮುದ್ದೆ ಹಿಟ್ನೆ ಸಿಕ್ಕಿದೀನಿ, ಇನ್ನು ಹೋಗಿ ಕರ್ದು ಬರೋದು ಎಲ್ಲಾರು. ಎಲ್ಲಾರು ಬರೋ ಅಷ್ಟೊತ್ತಿಗೆ ಮುದ್ದೆ ಕಟ್ಟಿ ಇಕ್ತೀನಿ, ಬಿಸಿ ಬಿಸಿ ಮುದ್ದೆ ಉಣ್ತಾರೆ. ಹ್ಞೂ ಹೋಗು, ಸಾವ್ಕಾರಗೂ ಕಾಳಮ್ಮರ್ಗೂ ಆ, ತಿಮ್ಮಜ್ಜಿಗೂ ಆ, ಮಲ್ಲಿ, ಆಮೇಲೆ ಚಿಕ್ಕ ಸಾವ್ಕಾರು ಎಲ್ಲಾರನ್ನೂ ಕರ್ಕಂಬ. ಹ್ಞೂ, ಒಬ್ರು ಬಿಡ್ಬೇಡ.
ಹ್ಞೂ ಸರಿ ಆಯ್ತು, ನಾನು ಹೋಗಿ ಎಲ್ಲನೂ ಕರ್ಕೊಬತ್ತೀನಿ. ನೀನು ಅಷ್ಟೊತ್ತಿಗೆ ಎಲ್ಲನ ಅಡುಗೆ ಮುದ್ದೆ ಪಡೆ ಎಲ್ಲ ಕಟ್ಟಿ ಏ, ತಟ್ಟೆ ಎಲ್ಲನ ತೊಳೆದಿಕ್ಕು. ಹ್ಞೂ, ಬಂದ ತಕ್ಷಣ ನಾವು ಊಟಕ್ಕೆ ಇಕ್ಕಿವಂತಿ.
ಹ್ಞೂ ಸರಿ ಆಯ್ತು, ಹೋಗಿ ಕರ್ಕೊ ಬರೋಗ್ರಿ ನೀವು. ಲೆವಿ ಪದ್ದು, ನಿಮಗೆ ಇದಕ್ಕೇನೆ ಮುದ್ದೆ ಇಕ್ಕಿ ಬಂದು ಕೊಡ್ಲೆ? ಏನು ಬೇಡಕ್ಕ, ಎಲ್ಲಾರು ಊಟ ಮಾಡ್ಲಿ, ಆಮೇಲೆ ಕೊನೆಗೆ ಊಟ ಮಾಡ್ತೀವಿ. ಹ್ಮ್ ಸಾಕು, ಇದನ್ನ ತಿಂದು ಕೈ ತೊಳ್ಕೊಂತೀವಿ, ಕೊನೆಗೆ ಊಟ ಮಾಡೋಣ ನಾನು ನೀನು ಎಲ್ಲಾರು. ಹ್ಮ್ ಹೋಗಿ ಇವಾಗ ಮುದ್ದೆ ಕಟ್ಟೋದು ಜಲ್ದು. ಹ್ಞೂ ಸರಿ ಬಿಡು, ಹಂಗೆ ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.